ಯಾವ ಅಡೆತಡೆ ಇಲ್ಲದೆ ಸಾಗುತ್ತಿದೆ ಈ ಕಾಳಿಂಗ ರಾವನ ಚರಿತ್ರೆಯ ಬಾಳಪುಟ. ರಾಜ್ಯದ ವಿಧಾನಸಭೆ MLA ticket ನನಗೆ ಸಿಕ್ಕಿದೆ. ನನಗೆ ಎದುರಾಗಿ ನಿಲ್ಲುವ ಗಂಡಸು ಯಾವನಿದ್ದಾನೆ ಈ ನಾಡಿನಲ್ಲಿ? ನನಗೆ ಎದುರಾಗಿ ಯಾರೇ ನಿಂತರು ಅವರಿಗೆ ಹಣದ ಆಮಿಷ ಒಡ್ಡಿ ಒಳ ಒಪ್ಪಂದ ಮಾಡಿಕೊಂಡು ಅಧಿಕಾರದ ಗದ್ದಿಗೆ ಏರಲೇಬೇಕು. ಇದು ಸತ್ಯವಂತರ ಕಾಲವಲ್ಲ. ಸತ್ಯ, ನ್ಯಾಯ, ನೀತಿ, ಧರ್ಮ ಇವು ಪುಸ್ತಕಗಳ ಮೇಲಿರುವ ಅಕ್ಷರಗಳು ಮಾತ್ರ. ಸತ್ಯ ಸೇಲಾಗಿ ಹೋಯಿತು ಆ ರಾಜ ಸತ್ಯ ಹರಿಶ್ಚಂದ್ರನ ಜೊತೆ. ನ್ಯಾಯ ಸೋಲಾಗಿ ಹೋಯಿತು ಲಂಚದ ಸಾಮ್ರಾಜ್ಯದಲ್ಲಿ. ನೀತಿ ಮರೆಯಾಗಿ ಹೋಯಿತು ನಮ್ಮಂತವರ ಕೈಯಲ್ಲಿ ಸಿಕ್ಕು. ಇದು ಕಲಿಯುಗ. ಇಲ್ಲಿ ದುಡ್ಡಿದ್ದರೆ ಮಾತ್ರ ದುನಿಯಾ.
ನಮಸ್ಕಾರ ದಣಿ.
ನಮಸ್ಕಾರ ಬಾ ನಾಗರಾಜ್. ನಿನಗೊಂದು ಸಂತೋಷದ ವಿಷಯ. ಬರುವ ಚುನಾವಣೆಯ MLA ticket ನನಗೆ ಸಿಕ್ಕಿದೆ.
Congratulation sir.
Thank you Vikram. ನೋಡು ನಾಗರಾಜ್, ನಮಗೆ ಟಿಕೆಟ್ ಮಾತ್ರ ಸಿಕ್ಕಿದೆ, ಆದರೆ ಗೆಲುವು ನಮ್ಮದಾಗಲೇಬೇಕು.
ಆಯ್ತು ದಣಿ, 2-3 ವರ್ಷಗಳಿಂದ ಗೆಲುವಿಗಾಗಿ ಏನೇನು ಸಿದ್ಧತೆ ಮಾಡಿಕೊಂಡಿದ್ದೆವು. ಬೇರೆ ಬೇರೆ ಜಿಲ್ಲೆಗಳಿಂದ ಜನಗಳನ್ನು ಕರೆಸಿ ಓಟು ಹಾಕಿಸಿದ್ರಾಯ್ತು. ಅವನು ಹೇಗೆ ಗೆಲ್ಲುತ್ತಾನೆ ಅಂತ ನೋಡಿಕೊಳ್ಳೋಣ.
ಶಹಬಾಷ್ ನಾಗರಾಜ್, ಶಹಬಾಷ್. ಮತ್ತೇನಾದರೂ ಸಮಸ್ಯೆ ಇದೆಯಾ?
ದಣಿಗಳೇ, ನಿಮ್ಮ ಹೆಸರನ್ನು ಕೇಳಿದರೆ ಈ ಊರಿನ ಜನ ನಡುಗಿ ಸಾಯುತ್ತಾರೆ. ಆದರೆ ನಿಮ್ಮೆದುರು ಸೆಡ್ಡು ಬಾರಿಸಲು ತಯಾರಾಗಿ ನಿಂತಿದ್ದಾನೆ ಆ ಬಡಬಿಕಾರಿ ವೀರಭದ್ರ.
ಯಾರವನು ನರಕೊಂಡಿ?
ಇದೇ ಊರಿನ ಶಿವಪ್ಪನ ತಮ್ಮ,
ನಮಗೆ ಎದುರಾದವನು
ಇದೇ ಊರಿನ ಶಿವಪ್ಪನ ತಮ್ಮ ಅಂತ.
ಆ ಬಡಬಿಕಾರಿ ಶಿವಪ್ಪನ ತಮ್ಮ ವೀರಭದ್ರನ.
ಇಷ್ಟೇ ಅಲ್ಲ ದಣಿ, ನಿಮ್ಮ ಮುದ್ದಿನ ತಂಗಿ ಕಲ್ಪನಾಳ ಜೊತೆ ಸಿಕ್ಕ ಸಿಕ್ಕಲ್ಲಿ ಚಕ್ಕಂದವನ್ನು ಆಡುತ್ತಿದ್ದಾನೆ ಆ ವೀರಭದ್ರ.
ನಾಗರಾಜ್, ಏನ್ ಹೇಳ್ತಾ ಇದ್ದೀಯ ನೀನು? ಆ ಬಡಬಿಕಾರಿ ಶಿವಪ್ಪನ ತಮ್ಮ ವೀರಭದ್ರನ ಅಂತಸ್ತೇನು, ಈ ಕಾಳಿಂಗ ರಾವಣ ಅಂತಸ್ತೇನು?
ದಣಿಗಳೇ, ನಾನು ನಿಮ್ಮ ಮನೆಯ ಅನ್ನ ತಿಂದು ಬೆಳೆದಿದ್ದೇನೆ. ನಿಮಗೆ ದ್ರೋಹ ಬಗೆಯುವ ಕೆಲಸ ಎಂದು ಮಾಡಲ್ಲ. ನಾನು ಹೇಳುತ್ತಿರುವುದು ನಿಜ. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ನಾನಿನ್ನು ಬರುತ್ತೇನೆ.
ಇವನು ಹೇಳುತ್ತಿರುವುದು ನಿಜವಿರಬಹುದೇ, ಇಲ್ಲ ಇವನು ಸುಳ್ಳು ಹೇಳುತ್ತಿರಬಹುದೇ? ವಿಚಾರ ಮಾಡೋಣ.
ಅಣ್ಣ, ಅಣ್ಣ.
ಹಾ, ಬಾ ಕಲ್ಪನಾ, ನೀನು ಈಗ ಎಲ್ಲಿಂದ ಬರುತ್ತಿರುವೆ?
ಯಾಕಣ್ಣ, ಯಾಕೆ ಕೇಳ್ತಾ ಇದೀಯಾ? ನಾನು ಕಾಲೇಜಿಂದ ಬರ್ತಾ ಇದ್ದೀನಿ. ಯಾಕೆ, ಈ ನಿನ್ನ ತಂಗಿ ಮೇಲೆ ಅನುಮಾನವೇ?
ಆ ಬಡಬಿಕಾರಿ ಶಿವಪ್ಪನ ತಮ್ಮ ವೀರಭದ್ರನಿಗೂ ನಿನಗೂ ಏನು ಸಂಬಂಧ? ನೀವಾಡುವ ಚೆಲ್ಲಾಟವನ್ನು ನಾಗರಾಜ್ ಸವಿಸ್ತಾರವಾಗಿ ಎಲ್ಲ ಹೇಳಿದ್ದಾರೆ ನನಗೆ.
ಅಣ್ಣ, ಏನ್ ಮಾತಾಡ್ತಾ ಇದೀಯ ನೀನು? ಯಾರೋ ಒಬ್ಬ ಬಡ ಬಿಕಾರಿ ಏನೋ ಮಾತಾಡಿದ ಅಂತ ಆ ಮಾತುಗಳನ್ನ ನಂಬ್ತಾ ಇದೆಯಲ್ಲ, ಈ ನಿನ್ನ ತಂಗಿ ಮೇಲೆ ನಿನಗೆ ನಂಬಿಕೆ ಇಲ್ವಾ ಅಣ್ಣ?
ಆ ಬಡ ಬಿಕಾರಿ ಭದ್ರ ಎಲ್ಲಿ, ನಾವೆಲ್ಲಿ, ಅವನು ನನಗೂ ಸಂಬಂಧ ಏನನ್ನ? ಆ ನಾಗರಾಜೊಬ್ಬ ಶಕುನಿ, ಅವನ ಕುತಂತ್ರ ನಿನಗೆ ಗೊತ್ತಿಲ್ವೇ ನನ್ನ? ಅವರಿಂದ ಎಷ್ಟೋ ಜನ ಹೆಣ್ಣುಗಳ ಮಾನವನ್ನ ಕಳೆದುಕೊಂಡು ಈ ಸಮಾಜದಲ್ಲಿ ಬದುಕೋಕ್ಕಾಗದೆ ಆತ್ಮಹತ್ಯೆಗೆ ಶರಣರಾಗಿದ್ದಾರೆ. ಅದು ನಿನಗೆ ಗೊತ್ತೇನನ್ನ? ಮೊದಲು ಅದನ್ನ ಅರ್ಥ ಮಾಡ್ಕೋ.
ಅರ್ಥವಾಯಿತು ಕಲ್ಪನಾ, ನೀನಿನ್ನು ಒಳಗೆ ಹೋಗು.
ಸರಿಯಣ್ಣ.
ಯಾವ ವೃತ್ತದಲ್ಲಿ ಯಾವ ಹಾವಿದೆ ಎಂಬುದು ಯಾರಿಗೂ ತಿಳಿದಿಲ್ಲ. ಯಾರ ಮನಸ್ಸಿನಲ್ಲಿ ಏನಿದೆ ಎಂಬುದು ಯಾರಿಗೂ ಗೊತ್ತಿಲ್ಲ.
ಮಾಮ.
ಆ ವಿಕ್ರಮ್, ನಿನ್ನ ದಾರಿಯನ್ನೇ ಕಾಯುತ್ತೇವೆ. ನೀನು ಹೋದ ಕೆಲಸ ಏನಾಯಿತು?
ನಿಮ್ಮ ರಾಜಕೀಯ ಗಣ್ಯ ವ್ಯಕ್ತಿಗಳ ಬೆಂಬಲ ನನಗೆ ಸಿಕ್ಕಿರುವಾಗ 100 ಕೋಟಿ ಕಾಲೇಜಿನ ಬಿಲ್ಡಿಂಗ್ ಕಾಂಟ್ರಾಕ್ಟ್ ನನಗೆ ಸಿಕ್ಕಿತು ಮಾಮ.
ಕಾಂಗ್ರೆಸ್ ವಿಕ್ರಮ್, ಕಾಂಗ್ರೆಸ್. ನೀನೊಬ್ಬ ಗ್ರೇಟ್ ಕಾಂಟ್ರಾಕ್ಟರ್ ಆಗಿ ಹೊರಹೊಮ್ಮಬೇಕು.
ಆಯ್ತು ಮಾಮ, ನಿಮ್ಮ ಬೆಂಬಲ ನನಗಿದ್ದರೆ ಸಾಕು, ನಾನು ನಿಮ್ಮ ಮುಂದೆ ಬೆಳೆದು ತೋರಿಸುತ್ತೇನೆ. ಆಗಲಾದರೂ ನನ್ನ ಮೆಚ್ಚುತ್ತೀರಲ್ಲ?
ಮೆಚ್ಚುತ್ತೇನೆ ವಿಕ್ರಮ್, ಖಂಡಿತ ಮೆಚ್ಚುತ್ತೇನೆ. ಈ ಭಾಗದ ಎಲ್ಲ ಟೆಂಡರ್ಗಳನ್ನು ನಿನಗೆ ಕೊಡಿಸುತ್ತೇನೆ.
ಆಯ್ತು ಮಾಮ.
ಕಾಳಿಂಗರಾವ್, ಏ ಕಾಳಿಂಗರಾವ್! ಯಾರವನು ನರಕುನಿ ನನ್ನ ಹೆಸರಿಟ್ಟು ಕರೆಯುವವನು?
ನನ್ನ ಪರಿಚಯ ಮಾಡಬೇಕಾ ಕಾಳಿಂಗರಾವ್? ಕರುಣೆಯಿಂದ ಕೈಮುಗಿರ ಪಾಲಿಗೆ ಕರುಣಾಮಯಿ. ನಾವು ನಡೆದಿದ್ದೇ ದಾರಿ, ಹೇಳಿದ್ದೆ ವೇದಾಂತ. ಈ ಊರಲ್ಲಿ ನಾವೇ ಪುಂಡರು ಎಂದು ಮೆರೆಯುತ್ತಿರುವ ನಿನ್ನಂತವರ ಪಾಲಿಗೆ ಯಮರಾಜನಾಗಿ ಅವತರಿಸಿ ಬಂದ ಕಲಿಯುಗದ ವೀರಭದ್ರ, ವೀರಭದ್ರ, ವೀರಭದ್ರ.
ಏ ಭದ್ರ, ಯಾವ ಅಡೆತಡೆ ಇಲ್ಲದೆ ಸಾಗುತ್ತಿರುವ ಈ ಕಾಳಿಂಗರಾವನ ಚರಿತ್ರೆಯ ಬಾಲಪುಟದಲ್ಲಿ ಅಡ್ಡ ಬರಲು ನೀನವನು? ನನ್ನ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಭಾಗದ MLA ಆಗಿ ಬರುತ್ತಿರುವವನು, ಎಚ್ಚರದಿಂದ ಮಾತನಾಡು. ತುತ್ತು ಕೂಳಿನ ಆಸೆಗಾಗಿ ಮನೆ ಮನೆಗೆ ತಿರುಗುವ ತಿರುಕು ನೀನು ನನ್ನ ಮನೆಗೆ ಬಂದು ನನ್ನ ಬಗ್ಗೆ ಮಾತನಾಡುತ್ತೀಯ ಮಗನ?
ಏ ಕಾಳಿಂಗರಾವ್, ನೀನು ಮಾತನಾಡುವ ಮಾತುಗಳು ನಿನ್ನ ಮಾತುಗಳಲ್ಲ, ದೊಡ್ಡ ದುರಂಕಾರದ ಮಾತುಗಳು. ಇಂತಹ ಮಾತುಗಳನ್ನು ನಿನ್ನ ಆಳುಗಳ ಮುಂದೆ ಹೇಳು, ಕೇಳುತ್ತಾರೆ. ಅಂದು ನಿನ್ನ ಅಳಿಯನನ್ನು ಬಾಕ್ಸಿಂಗ್ನಲ್ಲಿ ಸೋಲಿಸಿದ್ದಕ್ಕೆ ನನ್ನ ಅಣ್ಣನನ್ನು ಹೆದರಿಸುತ್ತೀಯ ಮಗನೇ?
ಗುರುವೇ ಶಂಭುಲಿಂಗ, ಯಾಕೋ ತಮ್ಮ, ಯಾಕೆ ದೊಡ್ಡವ್ರ ಎದುರಕ್ಕಂತಿದಿ? ನಮ್ ದನಿಗಳವ್ರ ಸ್ವಲ್ಪ ಮರ್ಯಾದೆ ಕೊಡಪ್ಪ.
ಏ ಶ್ಯಾಮಲಿಂಗ, ಮರ್ಯಾದೆ ಅದರ ಅರ್ಥ ನಿನಗೆ ಗೊತ್ತಿದೇನೋ ಶ್ಯಾಮಲಿಂಗ? ನಿಮ್ಮಂತ ಶಕುನಿಗಳಿಂದಲೇ ಎಷ್ಟೋ ಮನೆ ಸಂಸಾರಗಳು ಬೀದಿ ಪಾಲಾಗ್ಯಾವು. ಮನೆಗೂಡಿಸುವ ಒಂದೇ ಒಳ್ಳೆ ಕೆಲಸ ಮಾಡ್ರಿ. ಮಾಡುವುದು ಮನೆ ಹಾಳು ಕೆಲಸ, ಮತ್ತೆ ಮರ್ಯಾದೆ ಬೇರೆ ಕೊಡ್ಬೇಕಾ?
ಹೋಗ್ಲಿ ಬಿಡು ತಮ್ಮ ವೀರಭದ್ರ, ಶಾಂತದಿಂದ ಇರಪ್ಪ. ಹಿಂಗ ಕಾದಾಡೋ ಟಗರ್ ಬಂದಂಗ ಬಂದ್ ಹಾದ್ರ ಏನ್ ಬಂತು?
ಏ ಶ್ಯಾಮಲಿಂಗ, ನನಗೈತಿ ಅವ್ರಿಗೈತಿ, ನಡಬರಕ ಕಡ್ಡಿ ಆಡ್ಸಕ ಮಾಡಬೇಡ.
ಏನೋ ಬಡ ಬಿಖಾರಿ, ಯಾರ ಮನೆಯಲ್ಲಿ ನಿಂತು ಯಾರ ಎದುರಿಗೆ ಮಾತಾಡ್ತಾ ಇದೀಯ ಅನ್ನೋದು ಸ್ವಲ್ಪನಾದ್ರೂ ಪರಿಜ್ಞಾನ ಇದೇನೋ ನಿನಗೆ? ಹೆಚ್ಚಿಗೆ ಮಾತಾಡ್ದೆ ಹೊರಟೋಗು ಇಲ್ಲಿಂದ.
ಓ ಮೈ ಗಾಡ್, ಅದ್ಭುತವಾದ ಮಾತುಗಳು ಕಲ್ಪನಾರೇ, ಅದ್ಭುತವಾದ ಮಾತುಗಳು. ಶ್ರೀಮಂತರು ಯಾವ ಹೊತ್ತಿನಲ್ಲಿ ಬದಲಾಗುತ್ತಾರೆ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ.
ಅರ್ಥವಾಯ್ತಲ್ಲ? ಹಾ, ಬಿಡು ದಾರಿ.
ಹೋಗುತ್ತೇನೆ. ಹೋಗುವ ಮುನ್ನ ಕಾಳಿಂಗರಾವ್, ನನ್ನ ಮನೆ ವಿಚಾರಕ್ಕೆ ತಲೆ ಹಾಕಿದರೆ ತಲೆ ಕತ್ತರಿಸುವ ಕಾಲ ಬಂದಿತು. ಎಚ್ಚರದಿಂದ ಇರಿ. ನಾನು ಕೈಯಲ್ಲಿ ಕತ್ತಿ ಹಿಡಿದರೆ ಕಲಿಯುಗದ ವೀರಭದ್ರ, ಕೊಟ್ಲಿ ಹಿಡಿದರೆ ವೀರ ಪರಶುರಾಮ.
ಬರುತ್ತೇನೆ.
ಅಣ್ಣ, ನೋಡ್ದೇನಣ್ಣ ಇವಳ ಸೊಕ್ಕನ್ನ? ಇಂಥವನನ್ನ ನಾನು ಪ್ರೀತಿ ಮಾಡ್ತೀನ ಅಣ್ಣ? ಯಾವ್ದೋ ಒಂದು ಹಾದಿ ಬೀದಿರೋ ಬಿಕಾರಿ ಮಾತನ್ನ ಕೇಳಿ ನನ್ನ ಮೇಲೆ ಅನುಮಾನ ಪಟ್ಬಿಟ್ಟಿಯಲ್ಲ.
ನಿಜ ಕಲ್ಪನಾ, ನಿನ್ನ ಮಾತು. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡಬೇಕೆನ್ನುವ ಹಾಗೆ ನಾನು ನಿನ್ನ ಮೇಲೆ ಅನುಮಾನ ಪಟ್ಟೆ. ನನಗೆ ಈಗ ಅರ್ಥವಾಯಿತು ಕಲ್ಪನಾ.
ಅಣ್ಣ, ಈ ನಾಡಿಗೆ ನಾವು ಅಗರ್ಭ ಶ್ರೀಮಂತರು. ನಾವೆಲ್ಲಿ, ಆ ಬಡ ಬಿಕಾರಿ ಭದ್ರ ಎಲ್ಲಿ ಅಣ್ಣ?
ಮಾಮ.
ಏನು ವಿಕ್ರಮ್?
ನಮ್ಮ ವಿರೋಧ ಪಕ್ಷದವರು ಇದೇ ಊರಿನ ಬಡ ರೈತ ರಾಮಣ್ಣಗೆ ಟಿಕೆಟ್ ಕೊಟ್ಟಿದ್ದಾರೆ. ಇಂದು ರೈತರನ್ನೆಲ್ಲ ಒಂದೇ ಸೇರಿಸಿ ಮೀಟಿಂಗ್ ಮಾಡಿ ನಾಮಿನೇಷನ್ ಮಾಡಿದ್ದಾರೆ.
ನನ್ನ ವಿರುದ್ಧವಾಗಿ ನಿಂತಿದ್ದಾನ ಬಡ ಬಿಕಾರಿ ರಾಮ್ಯ. ಕಲ್ಪನಾ, ನನ್ನ ವಿರುದ್ಧವಾಗಿ ನಿಂತಿದ್ದಾನ ರಾಮ್ಯ. ನಿನಗಿನ್ನು ಗೊತ್ತಿಲ್ಲ ಈ ಕಾಳಿಂಗ ರಾವಣ ಕುತಂತ್ರ. ನಿನ್ನನ್ನು ಹೇಗೆ ಸದೆಬಡಿಬೇಕೆಂದು ಚೆನ್ನಾಗಿ ಗೊತ್ತು ನನಗೆ. ಆದರೆ ವಿಕ್ರಮ್, ಬೇಗನೆ ಹೋಗಿ ಆ ರಾಮನನ್ನು ಎಳೆದುಕೊಂಡು ಬನ್ನಿ.
ಆಯ್ತು ಮಾಮ.
ಯಪ್ಪ ಯಪ್ಪ ಗುರುವೇ ಶಂಭುಲಿಂಗ.
ಏನೋ ನಿನ್ನ ಶಂಭುಲಿಂಗ?
ಅಲ್ರಿ ಗಣ್ಯರ, ನಿಮ್ಮ ವಿರುದ್ಧವಾಗಿ ಆ ರಾಮಣ್ಣ ಇಲೆಕ್ಷನ್ ನಿಂತಾನಂತ ನೀವ್ಯಾಕಂಜಾಕತ್ತೀರಿ? ರೈತರೊಳಗ ಒಗ್ಗಟ್ಟಿಲ್ರಿ ಗಣ್ಯರ. ನೀವು ದುಡ್ಡಿರೋ ಶ್ರೀಮಂತರು, ಅವ ನೋಡಿದ್ರ ಕಡು ಬಡವ, ಅವಂಗ ಯಾರು ಓಟ್ ಹಾಕ್ತಾರ್ರಿ? ಇವತ್ತಿನ ಕಾಲದಾಗ ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೆ ಎಲ್ಲಿ ಬೆಲೆ ಐತ್ರಿ? ಇವತ್ತು ಎಲೆಕ್ಷನ್ ಗೆಲ್ಲಾಕ್ ಬೇಕಾಗಿರೋದೇನ? ಹಣ, ಹೆಂಡ, ಕಂಡ, ಸ್ವಲ್ಪ ಸ್ವಲ್ಪ ಸುಳ್ಳು ಸುಳ್ಳು ಭರವಸೆಗಳನ್ನು ಹೋಗದ್ರ ಸಾಕ, ಸುಮ್ಮನ ಕಣ್ಣು ಮುಚ್ಕೊಂಡ್ ಬಂದು ಓಟ್ ಹಾಕ್ತಾರ್ರಿ ದಣ್ಯರ.
ಶಂಭುಲಿಂಗ, ನೀನು ಹೇಳುತ್ತಿರುವುದು ನಿಜ. ಇದೇ ಸಂತೋಷದ ಸಮಯದಲ್ಲಿ ಬೇಗನೆ ಪಾರ್ಟಿಗೆ ಅರೇಂಜ್ ಮಾಡು.
ಆಯ್ತ್ರಿ ದಣ್ಯರ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಡಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ. ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಬರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ವಿಷಯ, ನೆತ್ತಿಗೇರಿದ ಈ ದಿನ ವಿಷಯ.
ಕುಣಿಯ ನಮ್ಮದು ಬಾ ಮಗ ದಿನವೂ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಕನಸು ಕಾಣಲು ತಪ್ಪಲ್ಲ, ಹೊಡೆಯ ನೀ ಗೋಲಿ. ಬರವ ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರು ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಡಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯದ್ಯಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.